Hello, welcome back to my channel. ನಾನಿವತ್ತು rayaru ಬಗ್ಗೆನೇ ವ್ಲಾಗ್ನ ಮಾಡ್ತಾ ಇರೋವಂಥದ್ದು. ಅಂದರೆ ರಾಯರಿಗೆ ಒಬ್ರೊಬ್ರು ಗೆಜ್ಜೆ ವಸ್ತ್ರನ ಹಾಕಬೇಕು ಅಂತಾರೆ, ಸ್ವಲ್ಪ ಜನ ಹಾಕ್ಬಾರ್ದು ಅಂತಲೂ ಹೇಳ್ತಾರೆ. ಅದ್ರ ಬಗ್ಗೆ ನಾನು ಹಾಕ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ನಾನು ಇವತ್ತು ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ಮೊದಲಿಗೆ ಗೆಜ್ಜೆ ವಸ್ತ್ರನ ಸಾಮಾನ್ಯವಾಗಿ ಎಲ್ಲ ದೇವ್ರುಗಳಿಗೂ ಹಾಕೇ ಹಾಕ್ತಾರೆ. ಅಂದರೆ ಗಂಡು ದೇವ್ರಿಗೂ ಹಾಕ್ತಾರೆ, ಹೆಣ್ಣು ದೇವ್ರಿಗೂ ಹಾಕೇ ಹಾಕ್ತಾರೆ. ಗಂಡು ದೇವ್ರಿಗೆ ಗೆಜ್ಜೆ ವಸ್ತ್ರನ ಅರಿಶಿಣದಲ್ಲಿ ಮಾಡಿರೋವಂಥ ಗೆಜ್ಜೆ ವಸ್ತ್ರನ ಹಾಕ್ತಾರೆ, ಮತ್ತು ಹೆಣ್ಣು ದೇವ್ರಿಗೆ ಕುಂಕುಮದಲ್ಲಿ ಮಾಡಿರೋವಂಥ ಗೆಜ್ಜೆ ವಸ್ತ್ರನ ಬಳಸಲಾಗುತ್ತದೆ. ಸಾಮಾನ್ಯವಾಗಿ ಹಬ್ಬದಲ್ಲಿ ಅಲಂಕಾರ ಮಾಡಬೇಕಾದ್ರೆ ಗೆಜ್ಜೆ ವಸ್ತ್ರನ ನಾವು ಯೂಸ್ ಮಾಡೇ ಮಾಡ್ತೀವಿ. ಅದರಲ್ಲೂ ಪೂಜಾ ಸಮಯದಲ್ಲಿ ಎರಡು ಎಳೆಯ ಗೆಜ್ಜೆ ವಸ್ತ್ರನ ಹಾಕಲೇಬೇಕು. ಯಾವುದೇ ಕಾರಣಕ್ಕೂ ನೀವು ಒಂದೆಳೆ ಗೆಜ್ಜೆ ವಸ್ತ್ರನ ಯಾವುದೇ ದೇವರಾಗಿರ್ಬೋದು, ಯಾವುದೇ ದೇವ್ರಿಗೂ ಕೂಡ ನೀವು ಅರ್ಪಣೆ ಮಾಡಲೇಬಾರ್ದು. ಮೊದಲಿಗೆ ಏನಪ್ಪ ಅಂತಂದರೆ ಗಣೇಶ, ಶಿವ, ವಿಷ್ಣು ಇತ್ಯಾದಿ ಪುರುಷ ದೇವರುಗಳಿಗೆ ಅರಿಶಿಣ ಬಣ್ಣದ ಗೆಜ್ಜೆ ವಸ್ತ್ರನ ಬಳಸಲಾಗುತ್ತದೆ. ಲಕ್ಷ್ಮೀ, ಪಾರ್ವತಿ, ದುರ್ಗಾ, ಗೌರಿ ಇತ್ಯಾದಿ ಸ್ತ್ರೀ ದೇವತೆಗಳಿಗೆ ಕುಂಕುಮ ಬಣ್ಣದ ಗೆಜ್ಜೆ ವಸ್ತ್ರನ ಯೂಸ್ ಮಾಡಲಾಗುತ್ತದೆ. ಅಂದರೆ ಸಾಮಾನ್ಯವಾಗಿ ರಾಯರಿಗೆ ಬಂದ್ಬಿಟ್ಟು 24 ಎಳೆಯ ಗೆಜ್ಜೆ ವಸ್ತ್ರನ ಹಾಕಬೇಕಾಗುತ್ತೆ. ಅಂದರೆ ಗೆಜ್ಜೆ ವಸ್ತ್ರ ಹಾಕಬೇಕು ಅಂದರೆ ನಿಮಗೆ ಬಿಟ್ಟಿರೋ ಅಂಥದ್ದು, ಹಾಕ್ಬಿಟ್ಟು ಕೂಡ ನೀವು ಪೂಜೆನ ಮಾಡ್ಬೋದು, ಹಾಕ್ತಲೇ ಕೂಡ ನೀವು ಪೂಜೆನ ಮಾಡ್ಬೋದು. rayaru ಎಷ್ಟಾದರೂ ಕರುಣಾಮಯಿ ಅಲ್ವಾ, ನಾವು ಯಾವ ರೀತಿಯಾದರೂ ನಾವು ಅವ್ರಿಗೆ ಸೇವೆನ ಮಾಡ್ತಾ ಇದ್ದೀವಿ ಅಂತಂದರೆ ಅವರು ಎಲ್ಲ ರೀತಿ ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಅದಂತೂ ತಲೆಯಲ್ಲಿ ಇಟ್ಕೊಬಿಡಿ, ರಾಯರಿಗೆ ನಾವೇ ಮಾಡಬೇಕು ನಾವೇ ಮಾಡಬೇಕು ಎಷ್ಟೇ ಅಂದರೆ ನಮ್ಮದು ಭಕ್ತಿ ಭಾವದಿಂದ ನಾವು ಪೂಜೆನ ಮಾಡಬೇಕು ರಾಯರಿಗೆ. ಅಂದರೆ ಭಕ್ತಿಯಿಂದ ನಾವು ಬರೀ ಗುರು Raghavendra ಅಂತ ಕರೆದು ಕೈ ಮುಗಿದ್ರೇ ಸಾಕು. ಇನ್ನು ನೀವು ಬೇರೆ ಯಾವುದೇ ರೀತಿ ಪೂಜೆ ಮಾಡಲೇಬೇಕು ಅನ್ನೋದೇನೂ ಇರಲ್ಲ. ನೀವು ಕೈ ಮುಗ್ದು ರಾಯರ ಹೆಸರನ್ನ ನಿಮ್ಮ ಬಾಯಲ್ಲಿ ಹೇಳ್ತಿದಂಗೆನೇ rayaru ನಿಮಗೆ ಪ್ರತಿಫಲನ ಕೊಟ್ಟೇ ಕೊಡ್ತಾರೆ. ಇವಾಗ ಹೇಳ್ದಂಗೆ rayaru ಬಂದ್ಬಿಟ್ಟು 24 ಎಳೆಯ ಗೆಜ್ಜೆ ವಸ್ತ್ರನ ಹಾಕಬೇಕು. ಆಗಲಿಲ್ವ 2 ಎಳೆಯ ಗೆಜ್ಜೆ ವಸ್ತ್ರನ ಹಾಕಿ ಸಾಕು, ಪರವಾಗಿಲ್ಲ, ಅದನ್ನು ಕೂಡ ನಡೆಯುತ್ತೆ. 24 ಎಳೆಯ ಗೆಜ್ಜೆ ವಸ್ತ್ರ ಯಾಕೆ ಹಾಕಬೇಕು ಅಂತಂದರೆ ಅದು ವಿಷ್ಣು ಪೂಜೆಗೆ ಸಂಬಂಧಪಟ್ಟಿರೋ ಅಂಥದ್ದು 24 ಎಳೆ, ಅದರಿಂದ ಅದು ರಾಯರಿಗೆ ಯೂಸ್ ಮಾಡಬೇಕಾಗುತ್ತೆ. ಅದಲ್ದೇ ಇವಾಗ ಗೌರಿ ಪೂಜೆಗೆ ಅಥವಾ ಲಕ್ಷ್ಮಿಗೆ ಈಗ ಯಾವುದಕ್ಕಾದ್ರೂ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ಹೆಣ್ಣು ದೇವ್ರಿಗೆ 16 ಎಳೆಯ ಗೆಜ್ಜೆ ವಸ್ತ್ರನ ನೀವು ಹಾಕಬೇಕಾಗುತ್ತೆ. ಗಣೇಶನ ಪೂಜೆಗಂತ ಅಂದರೆ 21 ಎಳೆಯ ಗೆಜ್ಜೆ ವಸ್ತ್ರನ ನೀವು ಹಾಕಬೇಕಾಗುತ್ತೆ. ಇನ್ನು ದೇವರಿಗೆ ಸಲ್ಲಿಸುವ ಕೆಲವು ಸೇವೆಗಳಲ್ಲಿ ಇದೊಂದು ಉತ್ತಮ ಸೇವೆ ಅಂತಲೇ ಹೇಳ್ಬೋದು ನೀವು.
ದೇವರಿಗೆ ಅಭಿಷೇಕದ ನಂತರ ವಸ್ತ್ರಧಾರಣೆನೇ ಅಲ್ವಾ ಮಾಡೋ ಅಂಥದ್ದು. ನಾವು ವಸ್ತ್ರನ ಇವಾಗ ಡೈಲಿ ನಾವು pooje ಮಾಡ್ತಾ ಇರ್ತೀವಿ. ದೇವ್ರಿಗೆ ಡೈಲಿ pooje ಮಾಡ್ಬೇಕಾದ್ರೆ ನಾವು ಸೀರೆ ಆಗಲಿ ಪಂಚೆ ಆಗಲಿ ನಾವು ಉಡ್ಸ್ಬಿಟ್ಟು pooje ಮಾಡೋಕ್ಕಾಗುತ್ತಾ? ಇಲ್ಲ, ಆಗಲ್ಲ. ಇವಾಗ ಪರ್ಟಿಕ್ಯುಲರಾಗಿ ವರಮಹಾಲಕ್ಷ್ಮಿ ದಿನ, ಇಲ್ಲ ದೀಪಾವಳಿಗೆ ಲಕ್ಷ್ಮೀ pooje ಮಾಡೋರು, ಇಲ್ಲ ಗಣೇಶ ಕೂರಿಸೋರು, ಆ ಥರ ಪರ್ಟಿಕ್ಯುಲರಾಗಿ ಯಾವ್ದಾದ್ರು ಒನ್ ಡೇ ಇದ್ದಾಗ ಮಾತ್ರ ನಾವು ದೇವರಿಗೆ ವಸ್ತ್ರನ ಧರಿಸ್ಬಿಟ್ಟು ನಾವು ಪೂಜೆನ ಮಾಡೋಕ್ಕೆ ಸಾಧ್ಯ. ಪ್ರತಿದಿನ ನಾವು ಆ ರೀತಿ ಮಾಡೋಕ್ಕಾಗಲ್ವಲ್ಲ. ಅದರಿಂದ ನಾವು ಅದ್ರ ಬದಲಿಗೆ ನಾವು ಗೆಜ್ಜೆ ವಸ್ತ್ರನ ದೇವರಿಗೆ ಅರ್ಪಣೆ ಮಾಡುವಂಥದ್ದು. ಇದು ಮೇಯ್ನು ರೀಸನ್ ಇದ್ರದ್ದು. ಏನಕ್ಕೆ ಗೆಜ್ಜೆ ವಸ್ತ್ರನ ನಾವು ಹಾಕಬೇಕು ಅಂದರೆ ಬರೀ ನಾವು ಅಲಂಕಾರಕ್ಕೆ ಮಾತ್ರ ಅಲ್ಲ, ಇದೊಂದು ಶ್ರೇಷ್ಠವಾದ ಸೇವೆ ಅಂತಲೇ ಹೇಳ್ಬೋದು ದೇವರಿಗೆ. ಇವಾಗ ಪ್ರತಿನಿತ್ಯ ನಾವು ತುಳಸಿನ ಹಾಕ್ತೀವಿ, ಮಂತ್ರಾಕ್ಷತೆನ ಹಾಕ್ತೀವಿ, ಗಂಧ ಹಚ್ತೀವಿ, ಪೂಜೆನ ಮಾಡ್ತೀವಿ. ರಾಯರಿಗೆ ಆಗಿರ್ಬೋದು, ಬೇರೆ ದೇವ್ರುಗಳಿಗೆ ಆಗಿರ್ಬೋದು. ಆದರೆ ವಿಶೇಷ pooje ಮಾಡಬೇಕಾದ್ರೆ ನಾವು ಹೋಮ ಅಥವಾ ಹವನ, ಸತ್ಯನಾರಾಯಣ pooje, ಗೌರಿ pooje, ಲಕ್ಷ್ಮೀ pooje ಅಥವಾ ಕಳಶನೇನಾದ್ರು ಇಟ್ಬಿಟ್ಟು ನಾವು pooje ಮಾಡ್ತಾಯಿದ್ದೀವಿ, ಹಬ್ಬ ಇತ್ತು ಏನಾದರೂ ಇದ್ದರೆ ಮಾತ್ರ ಕಳಶಕ್ಕೆ ನಾವು ಗೆಜ್ಜೆ ವಸ್ತ್ರನ ಹಾಕ್ಬೋದು. ಡೈಲಿ pooje ಮಾಡಬೇಕಾದ್ರೂ ಕೂಡ ನೀವು ಗೆಜ್ಜೆ ವಸ್ತ್ರನ ಹಾಕ್ಬಿಟ್ಟೆ pooje ಮಾಡ್ತೀವಿ ಅಂದರೂ ನಡೆಯುತ್ತೆ. ಬರೀ ಗೆಜ್ಜೆ ವಸ್ತ್ರನ ದೇವರಿಗೆ ಅರ್ಪಿಸೋದ್ರಿಂದ ನಾವು ಜನ್ಮಾಂತರಗಳಲ್ಲಿ ನಮ್ಗೆ ಎಂದಿಗೂ ಕೂಡ ವಸ್ತ್ರ ದಾರಿದ್ರ್ಯ ಕಾಡೋದಿಲ್ವಂತೆ. ಅದರಿಂದ ನಾವು ಗೆಜ್ಜೆ ವಸ್ತ್ರನ ದೇವರಿಗೆ ಅರ್ಪಣೆ ಮಾಡುವಂಥದ್ದು. ಅದೇ ಹೇಳೋದ್ನಲ್ಲ ಆಗ್ಲೇ, ನಾವು ಸೀರೆ ಪಂಚೆ ಉಡ್ಸೋಕ್ಕಾಗಲ್ವಲ್ಲ ಡೈಲಿ, ಅದ್ರ ಬದಲಿಗೆ ನಾವು ಗೆಜ್ಜೆ ವಸ್ತ್ರನ ಹಾಕ್ಬಿಟ್ಟು ನಾವು pooje ಮಾಡೋ ಅಂಥದ್ದು ದೇವರಿಗೆ. ಇನ್ನು ನಾವು ಪ್ರತಿದಿನ pooje ಮಾಡಬೇಕಾದ್ರೆ ಗೆಜ್ಜೆ ವಸ್ತ್ರನ ಹಾಕ್ಲೇಬೇಕಾ ಅನ್ನೋ ಕ್ವಶನ್ನು ಇಲ್ಲಿ ಬರ್ಬೋದು. ಅಂದರೆ ಅದು ಅವರವ್ರ ಅನುಕೂಲಕ್ಕೆ ಬಿಟ್ಟಿರೋ ಅಂಥದ್ದು. ಒಬ್ರೊಬ್ರು ಪ್ರತಿದಿನನೂ ಹಾಕಿ ಅವರು ಆಯಾ ದೇವರುಗಳಿಗೆ ಯಾವ್ಯಾವ ದಿನ ಇರುತ್ತೆ ವಾರಗಳ ಅನುಸಾರವಾಗಿ ಆಯಾ ದೇವರಿಗೆ ಅವರು ಗೆಜ್ಜೆ ವಸ್ತ್ರನ ಹಾಕಿ ಪೂಜೆನೂ ಮಾಡ್ತಾರೆ. ಒಬ್ರೊಬ್ರು ಡೈಲಿ ಹಾಕಿನೂ ಪೂಜೆನ ಮಾಡ್ತಾರೆ. ಅದು ನಿಮ್ಗಳಿಗೆ ಬಿಟ್ಟಿರೋ ಅಂಥದ್ದು. ಆಗಲೇ ಹೇಳ್ದಂಗೆ ಗಂಡು ದೇವರಾದರೆ 16 ತಂತುಗಳ ಗೆಜ್ಜೆ ವಸ್ತ್ರನ ನಾವು ಹಾಕಬೇಕಾಗುತ್ತೆ. ಅದೇ ಹೆಣ್ಣು ದೇವ್ರಿಗಾದರೆ 18 ತಂತುಗಳ ಗೆಜ್ಜೆ ವಸ್ತ್ರ, 18 ಮೊಳ ಸೀರೆಯ ಸಂಕೇತ ಅಂತೆ ಹೆಣ್ಣು ದೇವ್ರಿಗೆ ಹಾಕೋ ಅಂಥದ್ದು. ಅದರಿಂದ ನೀವು ಮನೆಯಲ್ಲೇ ಗೆಜ್ಜೆ ವಸ್ತ್ರನ ರೆಡಿ ಮಾಡಿ ಹಾಕಿದ್ರೆ ಇನ್ನೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾರೆ. ಅಂದರೆ ಈಗಿನ ಬ್ಯುಸಿ ಲೈಫಲ್ಲಿ pooje ಮಾಡಿ ಕೆಲ್ಸಕ್ಕೆ ಹೋಗಿ ಮಕ್ಕಳು ನೋಡಿ ಟೈಮ್ ಅಂತೂ ಹಿಡಿಯುತ್ತೆ. ಇಲ್ಲ ಅಟ್ಲೀಸ್ಟ್ ಮನೇಲಿದ್ದರೂ ಕೂಡ ಮನೇಲಿರೋರ್ಗೂ ಅಷ್ಟೇ ತುಂಬಾ ಕೆಲಸ ಇರುತ್ತೆ, ಮಾಡ್ತಿರೋಂತೂ ಮುಗಿಯೋದೇ ಇಲ್ಲ. ಒಬ್ರೊಬ್ರಿಗೆ ಆಗುತ್ತೆ ಮಾಡ್ಕೊಳ್ಳೋಕ್ಕೆ, ಒಬ್ರೊಬ್ರಿಗೆ ಆಗೋದಿಲ್ಲ. ಆಗಿಲ್ಲ ಅಂದರೂ ಪರವಾಗಿಲ್ಲ, ಅಂದರೆ ನೀವೇ ಮಾಡಿದ್ರೆ ತುಂಬಾ ಒಳ್ಳೆಯದು. ಇವಾಗ pooje ಹಿಂದಿನ ದಿನ ಮಾಡಿ ನೀವು ದೇವ್ರಿಗೆ ಹಾಕೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಗೆಜ್ಜೆ ವಸ್ತ್ರ ಮತ್ತು ಬತ್ತಿ, ದೀಪಕ್ಕೆ ಮಾಡ್ತೀವಲ್ಲ ಬತ್ತಿ, ಅವುಗಳನ್ನ ಸೋಮವಾರ ಮತ್ತು ಅಮಾವಾಸ್ಯೆ ದಿನ ಮತ್ತು ಸೂರ್ಯಾಸ್ತ ಆದಮೇಲೆ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಹತ್ತಿನ ಮುಟ್ಟಬಾರ್ದು ನಾವು.
ಸೂರ್ಯಾಸ್ತ ಆದಮೇಲೆ. ನಿಮಗಿಲ್ಲ ಆಗಲಿಲ್ಲ, ಮನೇಲಿ ಮಾಡ್ಕೊಳಕ್ಕೆ ಆಗಲಿಲ್ಲ ಅಂದರೆ, ಇವಾಗ ಅಂಗಡಿಯಿಂದ ತಂದಿನೇ ಹಾಕ್ತೀನಿ ಅಂತಂದರೆ ಸ್ವಲ್ಪ ನೀವು ಗಂಜುಳನ ಅದು ಮೇಲೆ ಹಾಕ್ಬಿಟ್ಟು ಆಮೇಲೆ ದೇವರಿಗೆ ಹಾಕಿ, ಅದು ನಡೆಯುತ್ತೆ, ಪರವಾಗಿಲ್ಲ. ಅಂದರೆ ಇದು ಗೆಜ್ಜೆ ವಸ್ತ್ರ ಹಾಕೋದ್ರಿಂದ ಬಟ್ಟೆಗೆ ಹೊಟ್ಟೆಗೆ ಯಾವತ್ತೂ ಕೂಡ ದಾರಿದ್ರ್ಯ ಬರೋಲ್ಲ ಅಂತ ಇದ್ರದ್ದು ಮೇನು ಮೂಲ ಕಾರಣ. ಆಗಲೇ ಹೇಳ್ದಂಗೆ ನೀವು ರಾಯರಿಗೆ ಹಾಕಿದ್ರೂ ನಡೆಯುತ್ತೆ, ಹಾಕದೇ ಇದ್ರೂ ಕೂಡ ನಡೆಯುತ್ತೆ. ಹಾಕ್ಲೇಬೇಕಾ, ಇಲ್ಲ ಹಾಕ್ಬಿಟ್ರೆ ಏನಾಗುತ್ತೆ, ಇಲ್ಲ ಅಯ್ಯೋ ಹಾಕ್ಬಾರ್ದಾಗಿತ್ತೇನೋ ಹಾಕ್ಬಿಟ್ಟೆ, ಆ ಥರ ಎಲ್ಲ ತಲೆಯಲ್ಲಿ ಕನ್ಫ್ಯೂಷನ್ನ ನೀವು ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಕೈಲಿ ಸಾಧ್ಯ ಆದರೆ 24 ಎಳೆದು ಗೆಜ್ಜೆ ವಸ್ತ್ರನ ಹಾಕ್ಬೋದು, ಇಲ್ಲಾಂದರೆ 18 ಎಳೆ ಗೆಜ್ಜೆ ವಸ್ತ್ರನೂ ಕೂಡ ಹಾಕ್ಬೋದು. ಆವಾಗಲೇ ಹೇಳ್ದಂಗೆ ಗಂಡು ದೇವ್ರಿಗೆ 16 ಎಳೆ ಗೆಜ್ಜೆ ವಸ್ತ್ರ ಅಂತಂದಲ್ಲ, 2 ಎಕ್ಸ್ಟ್ರಾ ಸೇರಿಸಿ 18 ಎಳೆಯ ಗೆಜ್ಜೆ ವಸ್ತ್ರನ ಹಾಕಬೇಕು ಅಂತಂದರೆ, ನೀವು ದಾನ ಕೊಡಬೇಕಾದ್ರೆ ಬರೀ ಶರ್ಟ್ ಒಂದೇ ದಾನ ಕೊಡಲ್ಲ, ಅದ್ರ ಜೊತೆಗೆ ಪಂಚೆನೂ ಸೇರಿ ನಾವು ದಾನನ ಕೊಡ್ತೀವಿ. ಅದೇ ರೀತಿ ಸೀರೆ ಕೊಡಬೇಕಾದ್ರೆ ನಾವು ಬರೀ ಸೀರೆ ಒಂದೇ ಕೊಡ್ತೀವ, ಬ್ಲೌಸ್ನು ಸೇರಿಸಿ ಅಲ್ವ ನಾವು ದಾನ ಕೊಡಬೇಕಾಗಿರೋದು. ಆ ರೀತಿ ಅದಕ್ಕೆ ಸೇರಿಸಿ 2 ಎಳೆನ ಎಕ್ಸ್ಟ್ರಾ 2 ಎಳೆನ ಆ್ಯಡ್ ಮಾಡಿ ನಾವು 18 ಎಳೆನ ಹಾಕ್ಬೋದು. ಇಲ್ಲ ಅದು ಆಗಲಿಲ್ಲ ಅಂದರೆ 2 ಎಳೆ ಗೆಜ್ಜೆ ವಸ್ತ್ರನೇ ನೀವು ಹಾಕ್ಬಿಟ್ಟು pooje ಮಾಡಿದ್ರೆ ಬೆಸ್ಟು.